ಸ್ಟ್ಯಾಂಡ್ ಹೇಳ್ಕೊಳ್ಳಾಕ ನಾನು ಒಬ್ಬ ಮಠಾಧಿಪತಿ ಆಗಿರೋದ್ರಿಂದ ಅದು ನನ್ನ ವೈಯಕ್ತಿಕ ಅಲ್ರಿ. ಒಂದು ನಿಮಿಷ, ಯಾರೋ ಸುದ್ದಿ ಮಾಡಿದ್ದಕ್ಕೆ ನಾನು ಉತ್ತರ ಕೊಡಬೇಕಾದ್ರೆ ನನಗೆ ಜವಾಬ್ದಾರಿಗಳಂತದಾವ, ನನಗೆ ಸ್ಥಾನಮಾನಗಳಂತದಾವ. ನನ್ನ ಸ್ಥಾನಮಾನಗಳು ನನ್ನ ಜವಾಬ್ದಾರಿಗಳ ಲಿಮಿಟೇಷನ್ ಒಳಗೆ ನಾನು ವ್ಯವಹರಿಸಬೇಕಾಗತ್ತೆ ಹೊರತಾಗಿ ಆ ಸ್ಥಾನಮಾನಗಳ ಲಿಮಿಟೇಷನನ್ನು ಕ್ರಾಸ್ ಮಾಡಿ ವ್ಯವಹರಿಸ್ಲಿಕ್ಕೆ ಆಗೋದಿಲ್ಲ. ಅದು ಯಾರು ಕೊಟ್ಟಿದ್ದಾರೆ ಅಂತಿಲ್ಲ, ಇಂಥವ್ರ ಕೊಟ್ಟಾರ ಅಂತಿಲ್ಲ. ಅಲ್ಲ, ನೀವು ಗಮನಿಸ್ರಿ, ಆ ಹೇಳಿಕೆಗಳನ್ನು ಗಮನಿಸ್ರಿ. ನೀವು TV ಮಾಧ್ಯಮ, ಪತ್ರಿಕಾ ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದನ್ನು ನೀವೇನಂತ ಗಮನಿಸ್ಬೇಕಂದ್ರೆ, ಅದನ್ನು ದಿಂಗಾಲೇಶ್ವರ ಸ್ವಾಮೀಜಿನೂ ಹೇಳಿಲ್ಲ, ಮತ್ತೊಬ್ಬ ಸ್ವಾಮೀಜಿನೂ ಹೇಳಿಲ್ಲ, ಮತ್ತೊಬ್ಬ ನಾಯಕರು ಹೇಳಿಲ್ಲ. ಅದು ಊಹಾಪೋಹಗಳ ವಿಚಾರಕ್ಕೆ ನಾವು ಏಕಕಾಲಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ನಮ್ಮದೇ ಆದ ಜವಾಬ್ದಾರಿ ಒಳಗೆ ನಾವು ವರ್ತನೆಗಳನ್ನು ಮಾಡಬೇಕಾಗತ್ತೆ, ವಿಚಾರಗಳನ್ನು ಮಾಡಬೇಕಾಗತ್ತೆ. ಆ ನಂತರದಲ್ಲಿ ಅದಕ್ಕೆ ಏನು ಹೇಳಬೇಕು ಅದನ್ನು ನಾವು ನಿಮಗೆ
ಸ್ವಾಮೀಜಿ, ಆಯ್ತ್ರಿ, ಆ ಊಹಾಪೋಹಗಳನ್ನು ಬಿಟ್ಟು ದಿಂಗಾಲೇಶ್ವರ ಸ್ವಾಮೀಜಿಗಳ ನಿಲುವು ಏನು ಚುನಾವಣೆ ಬಗ್ಗೆ?
ನಿಲುವು ಏನು ಅನ್ನುವಂತಹದ್ದನ್ನು ನಾವು ಮಠಾಧಿಪತಿಗಳೊಂದಿಗೆ ಚರ್ಚೆಯನ್ನು ಮಾಡ್ತೀವಿ. ನಾವು ಮೊದಲು ಸಾಮಾಜಿಕ ಸಮಸ್ಯೆಗಳು, ರಾಜಕೀಯ ಸಮಸ್ಯೆಗಳು, ಧಾರ್ಮಿಕ ಸಮಸ್ಯೆಗಳು, ಇನ್ನೂ ಇತರೆ ಸಮಸ್ಯೆಗಳಂತದಾವಲ್ಲ, ಒಳಗೆ ಚರ್ಚೆಯನ್ನು ಮಾಡಿಕೊಂಡು ಹೊರಗಿಡ್ತೀವಿ ಅದನ್ನು.
ನಾಳೆ ಮಠಾಧೀಶರ ಸಭೆಯಲ್ಲಿ ಒಂದು ವೇಳೆ ನಿಮ್ಗೆ ಏನಾದ್ರು ಗ್ರೀನ್ ಸಿಗ್ನಲ್ ಸಿಕ್ಕರೆ ತಯಾರಿದ್ದೀರಾ?
ಅಲ್ರಿ, ಅದು ಅಲ್ಲಿ ಯಾವ ಸಿಗ್ನಲ್ ಸಿಗುತ್ತೆ, ಯಾರಿಗೆ ಸಿಗ್ನಲ್ ಸಿಗುತ್ತೆ, ಅದು ಏನಾಗುತ್ತೆ, ಅದು ನಾಳೆಯೇ ತೀರ್ಮಾನವೇ ಹೊರತಾಗಿ.
ಅನ್ಯಾಯ ಬರೀ ಭಾಷಣ ಮಾಡೋದಲ್ಲ, ಅನ್ಯಾಯಕ್ಕೆ ಪರಿಹಾರ ಬೇಕಲ್ಲ.
ಅನ್ಯಾಯಕ್ಕೆ
ಬರೀ ಭಾಷಣ ಮಾಡೋರು ಈ ದೇಶದಾಗ ಬಹಳ ಜನ ಇದ್ದಾರೆ.
ಹೌದು.
ಪರಿಹಾರ ಹುಡುಕೋದು ಬೇಕಲ್ಲ. ಪರಿಹಾರಕ್ಕಾಗಿದ್ರೆ ನೀವು
ತಾವು ನಿಮ್ಗೆ ನನ್ನಿಂದ ಏನು ಬೇಕಾಗಿದೆ ಅನ್ನುವಂಥದ್ದು ನನಗೆ ಗೊತ್ತಿದೆ. ಈಗ ಒಂದು ನಿಮಿಷ, ಒಂದು ನಿಮಿಷ, ಇಲ್ಲಿ ಕೇಳ್ರಿ ಒಂದು. ಇಲ್ಲಿಲ್ಲ, ಈಗ ನಾನು ಎಲ್ಲರೂ ನನ್ನ ಅಭಿಪ್ರಾಯವನ್ನು ಏನು ಕೇಳ್ತಾ ಇದ್ದಾರೆ ಅನ್ನೋದು ನನಗೆ ಪರಿಜ್ಞಾನ ಐತಿ. ಆ ವಿಷಯವನ್ನು, ಇನ್ನೊಂದು ವಿಷಯವನ್ನು, ಮತ್ತೊಂದು ವಿಷಯವನ್ನು ನಾ ಹೇಳಬೇಕಾದ್ರೆ ಸ್ವಲ್ಪ ಅಲ್ಲೇ ಚರ್ಚೆಗಳು, ಚಿಂತನ ಮಂಥನಗಳು ನಡಿಲೇಬೇಕಾಗ್ತೈತಿ. ಅದೆಲ್ಲ ನಡೆದ ನಂತರದಲ್ಲಿ ನಾನು ಹೇಳ್ತೇನೆ. ತಾವು ಅಲ್ಲ, ಸಾಕಷ್ಟು ವಿಚಾರಗಳು ನಡೆದ ಮೇಲೇ ಒಂದು ಎಲ್ಲರೂ ಸೇರ್ಬೇಕಾಗತ್ತೆ. ಒಳಗೊಳಗೆ ಎಲ್ಲ ಸಮಸ್ಯೆಗಳನ್ನು ಕೇಳ್ಕೊಂತ ಕೇಳ್ಕೊಂತ ಬಂದಾಗನ ಒಂದು ತೀರ್ಮಾನಕ್ಕೆ ಬರಬೇಕಾಗ್ತೈತಿ, ಮಾತುಕತೆಗಳನ್ನು ಆಡಬೇಕಾಗತ್ತೆ.
ಅಲ್ಲ ಸ್ವಾಮೀಜಿ, ನಾಳೆ ಸಭೆಯಲ್ಲಿ ಮಾನಸಿಕವಾಗಿ ನೀವು ಸಿದ್ಧರಿದ್ದೀರಾ?
ನೋಡ್ರಿ.
ನಾಳೆ ಸಭೆಯಲ್ಲಿ ಒಂದು ವೇಳೆ ಏನ್ ಅಂದ್ಕೋಬೇಕಾಗಿತ್ತು ಅದು ಬಂತು ಅಂತ ತಿಳ್ಕೊಳ್ಳಿ. ಮಾನಸಿಕವಾಗಿ ನೀವು ಸಿದ್ಧರಿದ್ದೀರಾ ಪರಿಹಾರಕ್ಕೆ?
ಈಗ ಒಂದೇನಂತಂದ್ರೆ, ಯಾವುದ ಮನುಷ್ಯ ರೋಗ ಬಂದಾಗ ಔಷಧ ತಗೊಂತೇನಪ್ಪ ಅಂತ ಕೇಳಿದಾಗ ರೋಗ ಬಂದಾಗ ತಗೊಂತೀನಿ ಅಂತ ಹೇಳ್ತಾನ ಅವ. ಹೌದಲ್ರಿ? ಈಗ ಅದು ಅಂಥ ವಿಚಾರಗಳು ಈಗ ಸದ್ಯಕ್ಕೆ ನಮ್ಮ ಮುಂದಿಲ್ಲ.
ಸದ್ಯದ ಸ್ಥಿತಿಯಲ್ಲಿ ರೋಗ ಬಂದಿದೆ ಸಮಾಜಕ್ಕೆ.
ಅಲ್ಲಲ್ಲ, ಹಾ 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 ಸಮಾಜಕ್ಕೆ ಏನು ಸಮಸ್ಯೆಗಳು ಬಂದಿರ್ತಾವಲ್ಲ.